Hi friends, ನಮಸ್ತೆ. ಇವತ್ತು ನಮ್ಮದು ಸಿಗಂದೂರು ಚೌಡೇಶ್ವರಿ ಸೈಡು ಪಯಣ. ಸೊ ಅದ್ರದ್ದು ಪೂರ್ತಿ ಲಾಗ್ ನೋಡ್ಕೊಬರೋದ ಬನ್ನಿ. ಸ್ಟಾರ್ಟಿಂಗ್ ಮನೆಯಿಂದ ಹೊರಟ್ವಿ. ಬೆಂಗಳೂರಿಂದ 410 ಕಿಲೋಮೀಟರ್ಸು ಸಿಗಂದೂರು ಚೌಡೇಶ್ವರಿಗೆ. ಅಲ್ಲೇ ನಿಯರ್ ಹೋಗ್ಬೇಕಾದ್ರೆ ಒಂದು ಹೋಟ್ಲಲ್ಲಿ ಲೈಟಾಗಿ ಫ್ರೈಡ್ ರೈಸು, ಸೈಡ್ ಐಟಮ್ಸ್ಗಳೆಲ್ಲ ತಿನ್ಕೊಂಡು ಹೋದ್ವಿ, ಜ್ಯೂಸ್ ಗೀಸ್ ಕುಡ್ಕೊಂಡು. ಹಾಗೆ ಹೋಗ್ಬೇಕಾದ್ರೆ ಟೋಲು ಇದು ತುಂಬ ಚೆನ್ನಾಗಿತ್ತು ವೆದರೆಲ್ಲ. ನೈಟ್ ಹೊರಟ್ವಿ, 10:30 11 ಓ ಕ್ಲಾಕ್ ಒಳಗಡೆ ಹೊರಟ್ವಿ. ಚೆನ್ನಾಗಿತ್ತು ಎಂಜಾಯ್ಮೆಂಟು. ಸೊ ಹೋಯ್ತಾ ಹೋಯ್ತಾ ಬೆಳಗಿನ ಜಾವ ಹಾಗೆ ಹೋಯ್ತಿತ್ತು. ಬೆಳಗಿನ ಜಾವ 6 ಗಂಟೆ, ಬಟ್ ಅಲ್ಲಿ ಸ್ವಲ್ಪ ಹೆಚ್ಚಿನ ಬೆಳಕೇ ಇಲ್ಲ. ಇಲ್ಲೆಲ್ಲಾದ್ರೂ ಸ್ವಲ್ಪ ಬೇಗ ಬೆಳಕು ಬರುತ್ತೆ, ಬಟ್ ಅಲ್ಲಿ ಇನ್ನೂ ಬೆಳಕು ಕರೆದಿರಲಿಲ್ಲ ಅವತ್ತು. ಫುಲ್ಲು ಕ್ಲೈಮೇಟು ಫುಲ್ಲು ಕೋಲ್ಡ್ ಆಗಿತ್ತು. ನೆಕ್ಸ್ಟ್ ಹತ್ತತ್ರ ಸೇರ್ಕೊಂಡ್ವಿ ಸಿಗಂದೂರ್ಗೆ. ಏನಿಲ್ಲ ಅಂದರೂ ಒಂದು 7:30 8 ಗಂಟೆ ಒಳಗಡೆ ಹೋಗ್ಬಿಟ್ವಿ. ಇದು ಕಾಣಿಸ್ಬೋದು. ಇದು ಮೊದಲು ಇದು ಬೋಟಿಂಗ್ ಇತ್ತು. ಮೀನ್ಸ್ ಇಲ್ಲಿ ಗಾಡಿಗಳೆಲ್ಲ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ನಾವು ಇಲ್ಲಿ ಬೋಟಿಂಗಲ್ಲಿ ಹೋಗಿ ದೇವ್ರನ್ನ ನಾವು ದರ್ಶನ ಮಾಡ್ತಾಯಿದ್ವಿ ದೇವಸ್ಥಾನಕ್ಕೆ ಹೋಗಿ. ಬಟ್ ಇವಾಗ ಗೌರ್ಮೆಂಟಿಂದ ಚೆನ್ನಾಗಿ ಇದು ಫ್ಲೈಓವರ್ನ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿದೆ. ಇವಾಗ ಬೇಗ ದರ್ಶನ ಕೂಡ ಆಗುತ್ತೆ, ನೀಟಾಗಿ ಹೋಗ್ಬಿಟ್ಟು ಬರ್ಬೋದು. ಪಾರ್ಕಿಂಗ್ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು. ಬಟ್ ಇದೊಂದು ಮಿಸ್ ಮಾಡ್ಕೊತೀವಿ ಅನ್ಸುತ್ತೆ ಬೋಟಿಂಗಲ್ಲಿ ಹೋಗ್ತಾ ಇದ್ದಿದ್ದನ್ನ. ತುಂಬ ಚೆನ್ನಾಗಿತ್ತು ಕ್ಲೈಮೇಟ್ ಕೂಡ. ಬೆಳಗ್ಗೆ ನೋಡಿ ಸೂರ್ಯ ಉದಯ ಆಗ್ತಾ ಇದೆ, ಅದು ಒಂದು ಇರಲಿ ಅಂತ ವೀಡಿಯೋ ಮಾಡಿಕೊಂಡೆ. ಹಾಗೆ ಫ್ಲೈಓವರ್ ಹತ್ರ ಎಲ್ಲ ಫೋಟೋಸ್ ತಗೋತಾ ಇದ್ರು. ನಾವು ಒಂದು ಇರಲಿ ಅಂತ ನಾವು ಒಂದೆರಡು ಪಿಕ್ ತಕ್ಕೊಂಡ್ವಿ. ನೆಕ್ಸ್ಟ್ ಅಲ್ಲಿಂದ ಮುಂದುವರೆದ್ವಿ. ಇದು ಡೈರೆಕ್ಟ್ ದೇವಸ್ಥಾನದ ಹತ್ರ ಟರ್ನಿಂಗ್, ಆರ್ಚ್ ಟರ್ನಿಂಗ್ವರೆಗೂ ಹೋಗುತ್ತೆ ಇದು ರೋಡು. ತುಂಬ ಚೆನ್ನಾಗಿ ಮಾಡಿದ್ದಾರೆ ರೋಡ್ ಮಾತ್ರ, ಕಾಣಿಸ್ತಾ ಇರ್ಬೋದು. ಆವಾಗ ಅಂತಂದರೆ ಸಮುದ್ರ ಎಲ್ಲ ದಾಟ್ಬಿಟ್ಟು ನೆಕ್ಸ್ಟು ಬೀಚ್ ಎಲ್ಲ ದಾಟ್ಬಿಟ್ಟು ಹೋದಾಗ ಅಲ್ಲೊಂದು ಗಾಡಿಗಳಿರ್ತಾಯಿತ್ತು, ಜೀಪಲ್ಲಿ ಹೋಗ್ಬೇಕಿತ್ತು. ಮಣ್ಣು ರೋಡ್ ಇತ್ತು ತುಂಬ. ಬಟ್ ಇವಾಗ ಅದೇನೂ ಇಲ್ಲ, ಆರಾಮಾಗಿ ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಬೋದು. ತುಂಬ ಚೆನ್ನಾಗಿದೆ. ದೇವಸ್ಥಾನಕ್ಕೆ ಹೋಗಿದ್ದು ಎಷ್ಟು ಬೇಗ ಹೋದ್ವಿ ಅಂತಂದರೆ ತುಂಬ ಬೇಗನೆ ಪಾಸಾದ್ವಿ ಅಂತ ಅನ್ನಿಸ್ತು. ಮತ್ತು ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ನಾವು ಹೋಗಿದ್ದ ಟೈಮು ದೀಪಾವಳಿ ಇದ್ದಿದ್ದರಿಂದ ತುಂಬ ಜನ ಯಾರೂ ಇರಲಿಲ್ಲ. ಹಾಸನಾಂಬ ದೇವಸ್ಥಾನ ಬೇರೆ ಅವಾಗಿಲ್ಲ ಆಗಿಲ್ಲ, ಅವಾಗಿನ ಟೈಮಲ್ಲೇ ಓಪನ್ ಆಗಿತ್ತು. ಸೊ ಹಂಗಾಗಿ ದೇವಸ್ಥಾನದಲ್ಲಿ ಜನನೇ ಜಾಸ್ತಿ ಇರಲಿಲ್ಲ, ತುಂಬ ಕಮ್ಮಿ ಇದ್ದರು. ಸೊ ಬೇಗನೆ ದರ್ಶನ ಆಗಿ ನಮ್ಮದೊಂದು ಪಿಕ್ ಇರಲಿ ಅಂತ ಅಲ್ಲೊಂದು ಪಿಕ್ ತಗೊಂಡು ಅಲ್ಲಿಂದ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ಅಲ್ಲೂ ಫುಲ್ ಕಾಡು, ಗಿಡ ಮರಗಳಿಲ್ಲ ಇಲ್ಲ ಅಂತೀವಿ, ಬಟ್ ಇಲ್ಲಿ ನೋಡಿದ್ರೆ ಗಿಡ ಮರಗಳಿಗೇನು ಕಮ್ಮಿ ಇಲ್ಲ ಅಂತ ಅನ್ಬೋದು. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಕಾಡು ಎಷ್ಟು ಚೆನ್ನಾಗಿದೆ. ಹಾಗೆ ಹೋಗ್ಬೇಕಾದ್ರೆ ಮಂಕಿ ಸಿಕ್ತು, ಮಂಕಿನ ಮಾತಾಡಿಸ್ಕೊಂಡು ಹಾಯ್ ಮಾಡ್ಬಿಟ್ಟು ಹೋದ್ವಿ.
ನೆಕ್ಸ್ಟ್ ಬಂದ್ವಿ ನಿಯರ್ ಅಲ್ಲಿಂದ ಒಂದು 50 ಕಿಲೋಮೀಟರ್ಸ್ ಅಷ್ಟೇ ಸಿಗಂದೂರಿಂದ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ. ಇಲ್ಲಿ ಸ್ವಲ್ಪ ಪಾರ್ಕಿಂಗು ತೊಂದರೆ ಇದೆ ನೋಡಿ, ಇಲ್ಲಿಂದನೇ ಸ್ಟಾರ್ಟು ಪಾರ್ಕಿಂಗು. ಲೆಫ್ಟು ರೈಟು ಎರಡು ಸೈಡು ಇದೆ ಪಾರ್ಕಿಂಗು. ಗಾಡಿ ನಿಲ್ಲಿಸ್ಬಿಟ್ಟು ಸ್ವಲ್ಪ ಮುಂದೆ ಹೋದ್ರೇ ದೇವಸ್ಥಾನ ಇದೆ, ಕಾಣಿಸ್ತಾ ಇರ್ಬೋದು. ಇಲ್ಲಂತೂ ಜನ ಸಾಗರ, ಬೇಗ ದರ್ಶನ ಆಗುತ್ತೆ ಅಂದ್ಕೊಂಡು ಹೋದರೆ ಆಚೆಯಿಂದ ಗಾಡಿಗಳಿಲ್ಲ, ನೋಡಿದ್ರೆ ಜನ ಇಲ್ಲ ಅಂದ್ಕೊಂಡು ಹೋದರೆ ದೇವಸ್ಥಾನ ಸುತ್ತ ಜನ ಇದ್ದಾರೆ, ಸುತ್ತುವರೆದ್ಬಿಟ್ಟಿದ್ದಾರೆ. ಟಿಕೆಟ್ ಕೌಂಟರ್ಸ್ ಎಲ್ಲ ಇತ್ತು, ಸ್ವಲ್ಪ ದುಡ್ಡು ಜಾಸ್ತಿ ಕೊಟ್ಟು ಹೋಗ್ತೀವಿ ಅಂದ್ರೂ ಅಲ್ಲೂ ಕೂಡ ತುಂಬ ರಶ್ ಇತ್ತು, ಜನ ಕಮ್ಮಿನೇ ಇರಲಿಲ್ಲ. ದೇವ್ರ ದರ್ಶನನೂ ಆಗಲಿಲ್ಲ ಇಲ್ಲಿ. ಆದರೆ ಏನು ಖುಷಿ ಏನಪ್ಪ ಅಂತಂದರೆ ಮೆರೆ ದೇವರು ಹೊರಡಿಸಿದ್ರು. ನಾವು ಹೋದಾಗ್ಲೇ ಉತ್ಸವ ಮಾಡ್ತಾಯಿದ್ರು ಮೆರೆ ದೇವ್ರದ್ದು, ಅದನ್ನಾದರೂ ನೋಡ್ಕೊಬಂದ್ವಲ್ಲ ಅಂತ ಅದೊಂದು ಖುಷಿ ಆಯಿತು ಅಷ್ಟೇ. ನೋಡಿದ್ರೆ ಫುಲ್ಲು ನೋಡಿ ಜನಸಾಗರ ಕಾಣಿಸ್ತಾ ಇರ್ಬೋದು, ಫುಲ್ಲು ಸುತ್ತ ದೇವಸ್ಥಾನ ಸುತ್ತ ಹೊರದಿದೆ ಕ್ಯೂ ಇದು. ನೋಡಿ ಹೆಂಗೆ ಇಲ್ಲಿ ದೇವರು ಕಾಣಿಸ್ತಾ ಇರ್ಬೋದು ಇಲ್ಲಿ. ನಾವು ಹೋದಾಗ ಉತ್ಸವ ಮಾಡೋದಕ್ಕೆ ಅಂತೇಳಿ ದೇವ್ರನ್ನ ಕರ್ಕೊಬಂದು ಕೂರಿಸ್ತಾ ಇದ್ರು. ಅದೇ ಟೈಮ್ಗೆ ನಾವು ಹೋದ್ವಿ. ನೋಡಿ ಕಾಣಿಸುತ್ತೆ ಇವಾಗ ದೇವ್ರದ್ದು ಉತ್ಸವ ನಡೀತಾ ಇರೋದು.
ವಿಶೇಷ ದರ್ಶನ
ನೋಡಿ ಜನ ನೋಡಿ ಸುತ್ತ ಕಾಣ್ತಾ ಇದೆ. ಒಟ್ನಲ್ಲಿ ಒಂದು ಸೈಡ್ ಮಾತ್ರ ವಿಡಿಯೋ ಮಾಡ್ಕೊಂಡಿದ್ರು, ತುಂಬ ರಶ್ ಇತ್ತಲ್ಲ, ಅದು ಮಾಡೋಕ್ಕಾಗ್ತಾ ಇರಲಿಲ್ಲ. ಜನಗಳು ಜಾಸ್ತಿ ಇರೋದ್ರಿಂದ ಇನ್ನೊಂದು ಸೈಡ್ ಕಳಿಸ್ತಾ ಇದ್ರು, ಬೇಗ ಬನ್ನಿ ಅಂತ ಕಳಿಸ್ತಾ ಇದ್ರು. ದೇವ್ರದ್ದು ಉತ್ಸವದ ನಡೀತಿತ್ತಂತ ಹೇಳಿ ನೋಡಿ ಕಾಣಿಸ್ತಾ ಇರ್ಬೋದು. ಇಲ್ಲಿ ರಥೋತ್ಸವ ಮಾಡ್ಕೊಬೋದಂತೆ ಭಕ್ತಾದಿಗಳು ಯಾರೋ ಹರಕೆ ಮಾಡ್ಕೊಂಡು ಮಾಡ್ಕೊತಾರೆ ರಥೋತ್ಸವ. ಮತ್ತು ಅಲ್ಲಿಂದ ಮುರುಡೇಶ್ವರ ನಿಯರ್ ಹತ್ರ ಇತ್ತು, ಅಲ್ಲಿಂದ 100 ಸಮ್ ಕಿಲೋಮೀಟರ್ಸ್ ಏನೋ ಇತ್ತು. ಸೊ ಹೊರಟ್ವಿ ಅಲ್ಲಿಂದ ಮುರುಡೇಶ್ವರ ಹೋಗೋದ ಅಂತ ಬೇಗ ತಲುಪಿದ್ವಿ. ಅಲ್ಲಿ ಕೂಡ ಶಿವನದು ಸ್ಟ್ಯಾಚ್ಯೂಗೇನೋ ಮಾಡ್ತಾಯಿದ್ರು, ರೆಡಿ ಮಾಡ್ತಾಯಿದ್ರು ಅನಿಸುತ್ತೆ. ಸೊ ಅದು ವೀಡಿಯೋ ನೋಡಿ ನೋಡ್ಬೋದು, ಅದ್ರಲ್ಲಿ ಕಾಣಿಸ್ತಾ ಇದೆ ಏನೋ ರೆಡಿ ಮಾಡ್ತಾಯಿದ್ರು. ನೆಕ್ಸ್ಟ್ ಅಲ್ಲಿಂದ ಬೀಚ್ಗೆ ಹೋದ್ವಿ, ಹೋಗಿ ಚೆನ್ನಾಗಿ ಆಟ ಆಡಿದ್ವಿ. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಬೋಟಿಂಗ್ ರೈಡ್ಗಳು ಇದಾವೆ ಇಲ್ಲೆಲ್ಲ, ಬೋಟಿಂಗ್ ಇದೆ, ಮತ್ತು ಕ್ಯಾಮಲ್ ಇದೆ, ಮತ್ತು ಹಾರ್ಸ್ ರೈಡಿಂಗ್ ಇದೆ, ಎಲ್ಲ ಥರದ ರೈಡಿಂಗ್ ಇದೆ. ಬಟ್ ಫೋನ್ ಜಾಸ್ತಿ ಯೂಸ್ ಮಾಡಲಿಲ್ಲ ನಾವು, ಆಟ ಆಡೋದಕ್ಕೆ ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದೆರಡು ಪಿಕ್ಕು ವೀಡಿಯೋಸ್ ಮಾಡ್ಕೊಬಿಟ್ಟು ಫೋನ್ ಎತ್ತಿಕ್ಬಿಟ್ವಿ. ಸೊ ಹಂಗಾಗಿ ಅದು ಯಾವುದೂ ವೀಡಿಯೋ ಮಾಡೋಕ್ಕಾಗಿಲ್ಲ.
ನೆಕ್ಸ್ಟ್ ಅಲ್ಲೇ ಇದ್ದಿದ್ದು ಫೋಟೋಗ್ರಾಫರ್ ಹತ್ರ ಫೋಟೋಸ್ಗಳನ್ನ ತೆಗೆಸ್ಕೊಂಡ್ವಿ, ನೋಡ್ಬೋದು. ಬಟ್ ಫೋನ್ ಯೂಸ್ ಮಾಡಲಿಲ್ಲ, ನೀರಲ್ಲಿ ಆಟ ಆಡ್ತಿರೋದ್ರಿಂದ ಎಲ್ಲ ಕಾರಲ್ಲಿ ಇಟ್ಬಿಟ್ಟು ಬಂದುಬಿಟ್ಟಿದ್ವಿ. ಇಷ್ಟು ಆಗಿತ್ತು ನಮ್ಮದು ವೀಡಿಯೋ. ಸೊ ಅಲ್ಲಿಂದ ಹೊರಟ್ವಿ. ಕುಣಿಗಲಲ್ಲಿ ತಾಜಲ್ಲಿ ಒಂದು ಟೀ ಕುಡ್ಕೊಂಡು ನೀಟಾಗಿ ಬಂದು ಬೆಂಗಳೂರು ತಲುಪಿದ್ವಿ. ನಮ್ಮ ಮನೆಗೆ ತಾಯಿ ಚೌಡೇಶ್ವರಿ ತಾಯಿನೂ ಕೂಡ ಬಂದರು. ಫೋಟೋನು ತಗೊಬಂದು ಮಾಡಿದ್ದು ಆಯಿತು, ಮನೆಗೆ ಇಟ್ಟಿದ್ದಾಯಿತು. Thank you.